Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 66 2435. KA 66 ಬಂದು ನಿಮಗೆ ತರೀಕೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು Bolero Maxi Truck Plus power steering vehicle ಆಗಿರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದ್ಬಿಟ್ಟು 2020 ಮ್ಯಾನುಫ್ಯಾಕ್ಚರಿಂಗ್, 2021 ರಿಜಿಸ್ಟ್ರೇಷನ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು 2020, 21ನೇ ರಿಜಿಸ್ಟ್ರೇಷನ್ ಆಗಿರುತ್ತೆ. FC insurance ಕೂಡ ಫ್ರೆಶ್ ಮಾಡ್ಕೊಡಲಾಗತ್ತೆ. ಹಾಗೆ ನೋಡ್ಬೋದು, ಈ ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿ 100ಕ್ಕೆ 100 ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರಲಿಲ್ಲ. ಹಾಗೂ ಇದರಲ್ಲಿ ಆಲ್ ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ ಮತ್ತು ಹೆವಿ ಟೈರ್ಸ್ ಹಾಕಿರ್ತಾರೆ. ವೆಹಿಕಲ್ ಚೆನ್ನಾಗಿರ್ಲಿ ಅಂತ ಹೆವಿ ಟೈರ್ ಹಾಕಿರ್ತಾರೆ. ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್. ಹಾಗೆ ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಟೈರ್ ಕಂಡೀಷನ್ ನೋಡೋದಾದ್ರೆ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ನೋಡ್ಬೋದು ನೀವು, ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ನೋಡ್ಬೋದು ನೀವು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೋಡಿಂಗ್ ಬಾಡಿಯ ವ್ಯೂ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಎರಡು ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. KA 66 2435. ಹಾಗೆ ಗಾಡಿಯ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ಒಮ್ಮೆ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ, ನೋಡ್ಬೋದು. ಸ್ವಲ್ಪ ಡಸ್ಟ್ ಇರುತ್ತೆ, ಏನೋ ಮಾಡೋಕ್ಕಾಗಲ್ಲ. ಹಾಗೆ ಸ್ಪೇರ್ ಟೈರ್ ಕೂಡ ಅವೈಲೇಬಲ್ ಇರುತ್ತೆ, ನೋಡ್ಬೋದು. ನಿಮ್ಮ ಮುಂದೆ ಇದರಲ್ಲೇ ಇರುತ್ತೆ ವಿಡಿಯೋದಲ್ಲೇ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ನೋಡ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ಬಾಡಿ ಲೈನ್ ನೋಡ್ಕೊಳ್ಬೋದು ನೀವು ವಿಡಿಯೋ ಮುಖಾಂತರ. ಟೂಲ್ ಬಾಕ್ಸ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲಲ್ಲಿ. ಟೈರ್ಸ್ ಕೂಡ ಚೆಕ್ ಮಾಡ್ಕೊಡ್ತೀನಿ. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಲೆಫ್ಟ್ನ ಫ್ರಂಟ್ ಟೈರ್ ಕೂಡ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. Bolero Maxi Truck Plus power steering ಕೂಡ ಆಗಿರುತ್ತೆ ವೆಹಿಕಲ್, ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಇದ್ರ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೆ ಗಾಡಿಯ ಬಾಡಿ ಲೈನ್ ಕೂಡ ಚೆಕ್ ಮಾಡ್ಕೊಳ್ಳೋದು. ಫುಲ್ಲಿ 100% ಒರಿಜಿನಲ್ ವೆಹಿಕಲ್, ಒಂದು ಬ್ರಷ್ ಟಚ್ ಕೂಡ ವೆಹಿಕಲ್ ಅಲ್ಲಿ ಇರೋದಿಲ್ಲ. ನೋಡ್ಬೋದು ನಿಮ್ಮ ಮುಂದೆ. 2020 ಮಾಡಲು, 21 ರಿಜಿಸ್ಟ್ರೇಷನ್ ಆಗಿರುತ್ತೆ ವೆಹಿಕಲ್. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಬೋದು ನೀವು. ಡ್ಯಾಶ್ ಬೋರ್ಡ್ ಚೆಕ್ ಮಾಡ್ಕೊಳ್ಬೋದು ನೀವು. ಡ್ಯಾಶ್ ಬೋರ್ಡ್ ಕೂಡ ಆಸ್ ಎ ಶೋರೂಮ್ ಕಂಡೀಷನ್ ಅಲ್ಲೇ ಇರುತ್ತೆ. ಹಾಗೆ ಸೀಟ್ ಕುಷನಿಂಗ್ ಕೂಡ ಶೋರೂಮ್ ಸೀಟ್ ಕುಷನಿಂಗ್ ಅಲ್ಲೇ ವೆಹಿಕಲ್ ಇರುತ್ತೆ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ಯಾವುದೇ ತರ ಡ್ಯಾಮೇಜ್ ಇರೋದಿಲ್ಲ. ತುಂಬಾ ನೀಟ್ ಕಂಡೀಷನ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಅದರಿಂದ ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಮೇಂಟೈನ್ ಮಾಡುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ವೆಹಿಕಲ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲ್ ಅಲ್ಲಿ. ಹಾಗೆ ಡೋರ್ ಪ್ಯಾಡು, ಡೋರ್ ವೈಸರ್ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ತುಂಬಾ ನೀಟ್ ಕಂಡೀಷನ್ ಇರುತ್ತೆ. ಒಂದು ಬ್ಯೂಟಿಫುಲ್ ಕಂಡೀಷನ್ ವೆಹಿಕಲ್. ಮತ್ತು ಈ ಗಾಡಿಯಲ್ಲಿ ತುಂಬಾ ಲೆಸ್ ಡ್ರಿವನ್ ವೆಹಿಕಲ್ ಆಗಿರುತ್ತೆ, ನೋಡ್ಬೋದು ನೀವು. ಅಂದ್ರೆ ತುಂಬಾ ಕಮ್ಮಿ ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ಕಿಲೋಮೀಟರ್ ಎಷ್ಟು ಓಡಿದೆ ಅಂತ ಈ ವಿಡಿಯೋ ಮುಖಾಂತರನೇ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ನಿಮ್ಮ ಮುಂದೆ ನೋಡ್ಬೋದು. ಈಗ 65,000 ಕಿಲೋಮೀಟರ್ ಮಾತ್ರ ವೆಹಿಕಲ್ ಓಡಿರುತ್ತೆ. 65,050 ಕಿಲೋಮೀಟರ್ ಮಾತ್ರ ಈ ಗಾಡಿ ಡ್ರಿವನ್ ಆಗಿರುತ್ತೆ, ನೋಡ್ಬೋದು. ಹಾಗೆ ರೈಟ್ ಲೋವರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ಯಾವುದೇ ತರ ರಸ್ಟಿಂಗ್ ಇಲ್ಲ, ಹೊಸ ವೆಹಿಕಲ್ ಇದ್ದಂಗೆ ಈ ಗಾಡಿ ಕೂಡ ಇದೆ, ನೋಡ್ಬೋದು ನೀವು. ಹಾಗೆ ಈ ಗಾಡಿ ಒಮ್ಮೆ ನಿಮಗೆ ಇಂಜಿನ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಜಿನ್ ವ್ಯೂ ಕೂಡ ನಿಮ್ಮ ಮುಂದೆ ತೋರಿಸ್ಕೊಡ್ತೀನಿ. ಇಂಜಿನ್ ವ್ಯೂ ನೋಡೋದ್ರಿಂದ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ, ಯಾವ ಥರ ಇಂಜಿನ್ ಕಂಡೀಷನ್ ಇದೆ ಅಂತ ನೋಡ್ಬೋದು. ಇಂಜಿನ್ ನೋಡ್ಬೋದು, ಯಾವ ಥರ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ನೋಡ್ಬೋದು ನೀವು. BS6 engine ಇರುತ್ತೆ ವೆಹಿಕಲಲ್ಲಿ. ಪವರ್ ಸ್ಟೇರಿಂಗು, ಹೊಸ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ ವೆಹಿಕಲಲ್ಲಿ, ನೋಡ್ಬೋದು ನೀವು. ಇಂಜಿನ್ ವ್ಯೂ ಕೂಡ ಒಮ್ಮೆ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಬೋದು ನೀವು, ಈ ವಿಡಿಯೋ ಮುಖಾಂತರನೇ ಚೆಕ್ ಮಾಡ್ಕೊಳ್ಬೋದು. ಹಾಗೆ ಈ ಗಾಡಿಯ ಇನ್ನೊಮ್ಮೆ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ನೀವು ಈ ವಿಡಿಯೋನ ಕೊನೆ ತನಕ ನೋಡ್ಬೇಕಂತ ಹೇಳ್ಕೊಳ್ತಾ. KA 66 2435, KA 66 ಬಂದು ನಿಮಗೆ ತರೀಕೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ತರೀಕೆರೆ ಬಂದು ನಿಮಗೆ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಇರುತ್ತೆ. ತರೀಕೆರೆ ARTO ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2020 ಮಾಡೆಲು, 21ನೇ ಇಸ್ವಿಯಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ಮತ್ತು ಈ ಗಾಡಿಗೆ FC insurance ಕೂಡ ಫ್ರೆಶ್ ಮಾಡಿ ಕೊಡಲಾಗುತ್ತೆ. ಆಲ್ ಒರಿಜಿನಲ್ ನಾಲ್ಕು ಕೂಡ ಹೆವಿ ಟೈರ್ಸ್ ಆಗಿರುತ್ತೆ, ನೈಲಾನ್ನ ಹೆವಿ ಟೈರ್, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕಿರ್ತಾರೆ, ನೋಡ್ಬೋದು ನಿಮ್ಮ ಮುಂದೆ. ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರೇ, ಈ ವಿಡಿಯೋದಲ್ಲಿ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಬ್ರ್ಯಾಂಡ್ ನ್ಯೂ, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ. ಗಾಡಿ ಕೂಡ 100ಕ್ಕೆ 100 100% ಒರಿಜಿನಲ್ ಗ್ಯಾರಂಟಿ ಇರುತ್ತೆ. ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಇಲ್ಲ, ಒಂದು ಟಚ್ ಅಪ್ ಕೂಡ ಇಲ್ಲ ಕ್ಯಾಬಿನಲ್ಲಿ. ಗಾಡಿಯಲ್ಲಿ ಲೋಡಿಂಗ್ ಬಾಡಿ, ಹ್ಯಾಂಗ್ಲರ್ ಬಾಡಿ ಮಾತ್ರ ಟಚ್ ಅಪ್ ಮಾಡಿಸಿರ್ತಾರೆ, ಅದು ಕೂಡ ಒರಿಜಿನಲ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, fully original showroom history vehicle ಆಗಿರುತ್ತೆ. ಈ ಗಾಡಿಯ ಲೊಕೇಶನ್ ಬಂದು Hindustan auto link Shivamogga, Shivamogga ಜಿಲ್ಲೆಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಈ ಗಾಡಿಯ ಹೆಚ್ಚಿನ ಮಾಹಿತಿಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಹಾಗೂ ಈ ಗಾಡಿಯ ಟೆಸ್ಟ್ ಡ್ರೈವ್ಗೂ ಕೂಡ ನೀವು ಶಿವಮೊಗ್ಗದಲ್ಲೇ ಇರುತ್ತೆ ವೆಹಿಕಲ್, ಯಾವುದೇ ಥರ ಹೊರಗಡೆ ಹೋಗಲ್ಲ, ಶಿವಮೊಗ್ಗದಲ್ಲೇ ಸೇಲಿಗೆ ನಿಂತಿದೆ. ಕಸ್ಟಮರ್ ಪಾರ್ಕ್ ಆ್ಯಂಡ್ ಸೇಲಿಗೆ ಬಂದಿದೆ ವೆಹಿಕಲ್. ತುಂಬ ನೀಟ್ ಕಂಡೀಷನಲ್ಲಿ. ಯಾರೋ ಎಲ್ಲ ಒಂದು BOLERO MAXITRUCK PLUS model ಗಾಡಿಯಲ್ಲಿ ಒಳ್ಳೆ ನೀಟ್ ಕಂಡೀಷನ್ ಮತ್ತು ತುಂಬ ಕಮ್ಮಿ ಓಡಿರೋ ವೆಹಿಕಲ್ನ ಹುಡುಕಿದ್ರು ಈ ಗಾಡಿ ನಿಮಗಾಗಿ ಬಂದಿದೆ, ನೋಡ್ಬೋದು. ಈ ಗಾಡಿ ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ಕೂಡ ನಿಮಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಸಿಗತ್ತೆ. ಹಾಗೂ ಈ ಗಾಡಿಯ ಪ್ರೈಸ್ ಕೂಡ ನೀವು ಕಾಲ್ ಮಾಡಿ ಕೇಳ್ಕೊಳ್ಬೇಕು. ನಾವು ಯಾವುದೇ ಥರ ವಿಡಿಯೋದಲ್ಲಿ ಪ್ರೈಸ್ನ ಡಿಸ್ಕ್ಲೋಸ್ ಮಾಡಲ್ಲ, ಅಂದರೆ ಯಾವುದೇ ಥರ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಆಸಕ್ತರು ಯಾವತ್ತೂ ಈ ಗಾಡಿಯ ಒಂದು ಕಾಲ್ ಮಾಡಿ ಈ ಗಾಡಿಗೆ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಹಾಗೂ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೋತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಕೂಡ ಮಾಡ್ಕೊಳ್ತೀವಿ. ಹಾಗೂ ಮ್ಯಾಕ್ಸಿ ಟ್ರಕ್ಕಲ್ಲಿ ನಿಮಗೆ 2015, 16, 17, 18, 19, 20, 21 ಮಾಡೆಲ್ವರೆಗೂ ನಿಮಗೆ maxi truck plus on stock ಇದ್ದಾವೆ. ಒಂದೊಂದೇ ವಿಡಿಯೋದಾಗಿ ದಿನ ಪ್ರತಿದಿನ ಬರ್ತವೆ. ಹಾಗೂ Bolero 1.3, 1.7, 1.4 city pickup, Leyland 4 bolt, 5 bolt, Bada Dost, ಹಾಗೂ ನಿಮಗೆ ಮಹೀಂದ್ರಾದಲ್ಲಿ ಜೀತು, ಸುಪ್ರೋ, ವೀರೋ ಎಲ್ಲ ಥರ ವೆಹಿಕಲ್ಲು ಆನ್ ಸ್ಟಾಕ್ ಇದ್ದಾವೆ. ಬೇಗ ಬೇಗ ಬಂದು ನಿಮಗೆ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಮಾತ್ರ ಇರುತ್ತೆ. ಗಾಡಿ 100% ಒರಿಜಿನಲ್ ವೆಹಿಕಲ್ ಕೊಡ್ತೀವಿ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಕೊಡಲ್ಲ. ತುಂಬ ನೀಟ್ ಕಂಡೀಷನ್ ವೆಹಿಕಲ್ ಇದೆ. ಯಾರೆಲ್ಲ ಒಂದು ಒಳ್ಳೆ ಗಾಡಿ ಹುಡುಕ್ತಿದ್ರೋ ಬೇಗ ಬಂದು ಈ ಗಾಡಿನ ಗ್ರ್ಯಾಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ನೀವು ಇನ್ನೊಮ್ಮೆ ಹೇಳ್ತೀನಿ, ಈ ವಿಡಿಯೋ ಕೊನೆಯದಾಗೂ ನಿಮಗೆ ಈ ಗಾಡಿಯ ಡೀಟೇಲ್ಸ್ ಬರ್ದು ಕೂಡ ಬರುತ್ತೆ, ಟೈಪ್ ಮಾಡಿ ಅದು ಕೂಡ ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ಕನ್ಫ್ಯೂಸ್ ಆದಲ್ಲಿ ನೀವು ಕಾಲ್ ಮಾಡಿ ಕೂಡ ತಿಳ್ಕೊಳ್ಬೋದು. ಹೀಗೆ ಇನ್ನು ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಯಾರಿನ್ನೂ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ನಿಮಗೆ ಲಾಭ ಅಂದರೆ, ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾವುದೇ ಥರ ವೀಡಿಯೋ ವೆಹಿಕಲ್ನ ವೀಡಿಯೋ ಪೋಸ್ಟ್ ಆದಲ್ಲಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಒಂದು ಬರುತ್ತೆ. ಹಾಗೆ ನಮಗೆ ಸಬ್ಸ್ಕ್ರೈಬರ್ ಹೆಚ್ಚಾದ ಇದ್ದಂಗೂ ನಿಮಗೆ ವೆಹಿಕಲ್ಗಳನ್ನ ಅವೈಲೇಬಲ್ ಮಾಡ್ಕೊಳ್ಳೋದು ನಮಗೂ ಖುಷಿ ಆಗುತ್ತೆ. ಹೀಗೆ ನಮ್ಮ ಇನ್ನು ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.